ಅದನ್ನ ಗೊತ್ತು ಮಾಡುವಂತ ವ್ಯವಸ್ಥೆ ಈ ನಮ್ಮ ಸರ್ಕಾರಕ್ಕೆ ಆಗ್ಬೇಕು. ಅಂದಾಗ ಮಾತ್ರ ನಮ್ಮ ರೈತರ ನಿಟ್ಟುಸಿರು ಬಿಡ್ತಾನ. ಇಲ್ಲ ಅಂದ್ರೆ ಅವ್ರಿಗೆ ಈ ರೈತ ನಾವು ಸಾಲ ಮಾಡೋದು, ಸಾಲ ಹರಿಲಿಲ್ಲ ಅಂತ ಹೇಳಿ ಇನ್ನೊಂದು ಸಾಲ ಮಾಡೋದು, ಎರಡು ಸಾಲ ಹರಿಲಿಲ್ಲ ಅಂತಂದ್ರೆ ಯಾರು ಸಾಲ ಕೊಡ್ಲಿಲ್ಲ ಅಂದ್ರೆ ರೈತ ಆತ್ಮಹತ್ಯೆ ಮಾಡ್ಕೊಳ್ಳೋದು. ಇಂಥ ಒಂದು ಪರಿಪಾಠ ಈಗ ಶುರು ಆಗ್ಯಾವ. ಯಾವ ಆಫೀಸರ್ ಆಗ್ಲಿ, ರಾಜಕಾರಣಿಗಳಾಗ್ಲಿ, ದೊಡ್ಡ ದೊಡ್ಡ ಹುದ್ದೆ ಇರೋರು ಯಾರು ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ. ಆತ್ಮಹತ್ಯೆಕ್ಕ ತುತ್ತಾಗವ್ರು ಅಂತಂದ್ರೆ ನಾವು ರೈತ ಜನರ. ಅದಕ್ಕ ಇಂಥ ಸಂಘಟನೆಗಳ ಏನಾಗ್ಬೇಕು ಅಂತೇಳಿ ನಾವೆಲ್ಲ ಹೋರಾಟ ಮಾಡಕತ್ತೀವಿ. ಈಗ ನಾವ್ ಏನ್ ದೊಡ್ಡ ಇದನ್ನ ಕೇಳಾಕತ್ತಿಲ್ಲ. ನಾವು ರೈತರು ಬೆಳೆದೇವಿ, ಬೆಳೆದಂತ ಗೋವಿನ ಜೋಳವನ್ನ ಈ ಹೊಲದಾಗ ಎಲ್ಲಿ ಬೇಕಲ್ಲಿ ಒಗದಾರ, ಎಲ್ಲಿ ಬೇಕಲ್ಲಿ ಕಣದಾಗ ಮಿಷನ್ ಹಾಕಿ ಅಲ್ಲೇ ಒಗದಾರ. ಏನ್ ಒಂದ್ ಚೀಲ ಎರಡ್ ಚೀಲ ಇರುವುದಿಲ್ಲ ಅವು. ಐವತ್ತು ಅರವತ್ತು ನೂರು ಆ ಎರಡ್ನೂರು ಕ್ವಿಂಟಲ್ ಗಟ್ಲೆ ಇರ್ತಾವ. ಅವನ್ನ ಬೆಳೆದದ್ ಏನ್ ಮಾಡ್ಬೇಕೀಗ? ಅದನ್ನ ಮುಚ್ಚಾಕ ಹೊಚ್ಚಾಕ ಆ ತಾಡ್ಪತ್ರಿ ಹಾಕೋದು ತೆಗೆದ ಬ್ಯಾಸರಾಗಿರ್ತೈತಿ. ಇಂಥದ್ರಾಗ ಒಂದು ಬೆಂಬಲ ಬೆಲೆ ಕೇಂದ್ರ ಇತ್ತು ಅಂತಂದ್ರ ಅವನ ಒಣಗಿಸಿ ನಿಮ್ಮ ಕೇಂದ್ರಕ್ಕೆ ನೀವು ತಗೊಳ್ರಿಪ್ಪ ಅಂತ ಹೇಳಿ ನಾವು ಅಂಗಾಲ ಹಚ್ಚಾಕತ್ತೇವಿ. ಇನ್ನ ಹೆಚ್ಚು ಕಡಿಮೆ ಇದು ವರ್ಷದ ಹನ್ನೆರಡು ತಿಂಗಳು, ಈಗಾಗಲೇ ನಮ್ಮ ಬಸವರಾಜ ಬೆಂಡಿಗೇರಿ ಅವ್ರು ಹೇಳಿದ್ರು ಏನಂತಂದ್ರೆ ವರ್ಷದ ಹನ್ನೆರಡು ತಿಂಗಳು ಬೆಳೆಯುವಂತ ಬೆಳೆ, ಇದಕ್ಕೆ ತಿಥಿ ಇಲ್ಲ, ಯಾವಾಗಾದ್ರೂ ಬೆಳಿಬಹುದು, ಇದು ಯಾವಾಗಾದ್ರೂ ಬೆಳಿ ಬರ್ತೈತಿ. ಇದನ್ನ ತಗೊಳ್ಳೋರು ಯಾರಿಪ್ಪ? ಕಡಿಮೆ ಬೆಲೆಗೆ ತಗೊಂತಾರ, ದುಬಾರಿ ಮಾರ್ಕೊಂತಾರ. ಅದಕ್ಕ ಎ ಪಿ ಎಂ ಸಿ ಯಾರ್ಡ್ನೊಳಗ ಸೂಕ್ತವಾದಂತ ಅದು ಕೃಷಿ ಮಾರುಕಟ್ಟೆನ ಐತಿ. ಪ್ರತಿಯೊಂದು ತಾಲೂಕಿನೊಳಗ ಪ್ರತಿಯೊಂದು ಊರೊಳಗ A P M C yard ಅದಾವ. ಆ ಎ ಪಿ ಎಂ ಸಿ ಯಾರ್ಡ್ನೊಳಗ ಸೂಕ್ತ ಬೆಲೆ ನಿಗದಿಪಡಿಸಿ ಇಂಥ ಕೇಂದ್ರಕ್ಕೆ ಹೋಗ್ರಿಪ್ಪ, ನಿಮ್ಮ ಗೊಂಜಾಳ ಕೊಡ್ರಿ ಅನ್ನುವಂತ ಒಂದು ಸುತ್ತೋಲೆಯನ್ನ ಮಾಡಿದಾಗ ಆ ಸರ್ಕಾರದ ಒಂದು ವ್ಯವಸ್ಥೆ ನಾವೆಲ್ಲ ಮೆಚ್ಕೋಬೇಕಾಕೈತಿ. ಅದಕ್ಕ ನಾವ್ ಇವತ್ತು ಇನ್ನೂವರೆಗೂ ನಾವು ಅಹೋರಾತ್ರಿ ಹೋರಾಟ ಮಾಡಾಕತ್ತೇವಿ. ಆಮೇಲೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಆ ಎ ಸಿ ಅವರು ಬರೋ ನಿರೀಕ್ಷೆ ಒಳಗದಾರ. ಅವರಿಗೆ ನಾವೆಲ್ಲ ಈ ವಿಚಾರಗಳನ್ನ ಹೇಳೋನು. ನಾಳೆ ದಿವಸ ನೀವು ಕೇಂದ್ರ ಪ್ರಾರಂಭ ಮಾಡ್ತೇವಿ ಅಂತಂದ್ರ ನಮ್ಮ ಹೋರಾಟ ಕೈ ಬಿಡೋನು, ಇಲ್ಲ ಅಂತಂದ್ರ ಅವ್ರು ಎಂದ ಅಲ್ಲಿ ತೂಕ ಆಗ್ಬೇಕು, ನಾವಿಲ್ಲಿ ಹೋರಾಟ ಬಿಡೋಣ. ಅಲ್ಲಿ ತೂಕ ಚಾಲು ಆಗ್ಯಾವಪ್ಪ ಅಂದಾಗ ನಮ್ಮ ಹೋರಾಟ ಕೈ ಬಿಡೋನು, ಇಲ್ಲ ಅಂತಂದ್ರೆ ಈ ಹೋರಾಟ ನಿರಂತರ ಇರ್ಲಿ. ಇದು ಸೋಮವಾರದಿಂದ ಸರತಿಯ ಅನ್ನ ಸತ್ಯಾಗ್ರಹ ಆಗಿ ಇದು ಪರಿವರ್ತನೆ ಆಕೈತಿ. ಅದಕ್ಕ ನಮ್ಮ ಎಲ್ಲಾ ಲಕ್ಷ್ಮೇಶ್ವರ ತಾಲೂಕಿನ ಮತ್ತು ಸುತ್ತಮುತ್ತಲಿನ ಗ್ರಾಮದ ಇದು ರಾಜ್ಯದ ಸಮಸ್ಯೆ, ಏನು ನಮ್ಮ ಊರ್ದು ಒಂದೇ ಸಮಸ್ಯೆ ಅಲ್ಲ, ರಾಜ್ಯಾದ್ಯಂತ ದೇಶಾದ್ಯಂತ ಗೋವಿನ ಜೋಳವನ್ನ ಬೆಳಿತಾರ, ಎಲ್ಲಾ ರೈತರಿಗೂ ಅನುಕೂಲ ಆಕೈತಿ. ಅದಕ್ಕೆ ಈ ಕೂಗು ನಾವು ಲಕ್ಷ್ಮೇಶ್ವರದಿಂದ ಕೂಗುವಂತ ಕೂಗು ನಮ್ಮ ಈಗಾಗಲೇ ಪ್ರೊಫೆಸರ್ ಹೇಳಿದ್ರು, ನಮ್ಮ ಲಕ್ಷ್ಮೇಶ್ವರದ ರೈತರ ಕೂಗು ವಿಧಾನಸೌಧ ಮುಟ್ಲಿ, ವಿಧಾನಸೌಧದಿಂದ ಲೋಕಸಭೆ ಮುಟ್ಲಿ ಅನ್ನುವಂತ ವಿಚಾರದೊಂದಿಗೆ ನಾವು ಎಲ್ಲಿಯವರೆಗೆ ಹೋರಾಟ ಅಂತಂದ್ರೆ ಬೆಂಬಲ ಬೆಲೆ ನಿಗದಿ ಆಗ್ಲಿ, ಮೂರ್ ಸಾವಿರ ಬೇಡ ಎರಡ್ ಸಾವಿರದ ನಾಲ್ಕುನೂರಕ್ಕರ ತಗೊಳಕ ಪ್ರಾರಂಭ ಮಾಡ್ರಿ, ನಂತರ ಮೂರ್ ಸಾವಿರ ಅನುಕೂಲ ಮಾಡ್ರಿ. ಮತ್ತು ಈ ಲಕ್ಷ್ಮೇಶ್ವರದೊಳಗನ ಒಂದು ನಾಲ್ಕಾರು ಕೇಂದ್ರಗಳನ್ನ ಎ ಪಿ ಎಂ ಸಿ ಯಾರ್ಡ್ನೊಳಗ ತೆಗೆದು ಮತ್ತು ಸುತ್ತಮುತ್ತಲಿನ ದೊಡ್ಡ ದೊಡ್ಡ ಊರೊಳಗನು ಕೂಡ ಇಂಥ ಕೇಂದ್ರಗಳನ್ನ ತೆಗೆದು ಆ ಮೆಕ್ಕೆಜೋಳವನ್ನ ಖರೀದಿ ಕೇಂದ್ರ ಪ್ರಾರಂಭಿಸಿ ರೈತರಿಗೆ ನ್ಯಾಯ ಒದಗಿಸಿ ಕೊಡ್ತೀರಿ ಅನ್ನುವಂತ ವಿಶ್ವಾಸದೊಂದಿಗೆ ನನ್ನನ್ನು ಇಲ್ಲಿ ಕರೆದು ಎರಡು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಂಚಾಲಕರನ್ನು ವಂದಿಸಿ ನಾನು ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಇನ್ನೋರ್ವ ಸ್ನೇಹಿತರಾದ.